ನಮಸ್ತೆ, M T V news Kannada ವಾಹಿನಿಗೆ ಸ್ವಾಗತ. ಮಳೆ ಪರಿಹಾರ ವಿಚಾರವಾಗಿ ಕಾಂಗ್ರೆಸ್ ಮತ್ತು ಬಿಜೆಪಿ ಶಾಸಕರ ನಡುವೆ ವಾಗ್ವಾದ. ಬೇಲೂರು ಕ್ಷೇತ್ರದ ಬಿಜೆಪಿ ಶಾಸಕ ಎಚ್ ಕೆ ಸುರೇಶ್ ಹಾಗೂ ಅರಸೀಕೆರೆ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಕೆಎಂ ಶಿವಲಿಂಗೇಗೌಡರ ನಡುವೆ ವಾಗ್ವಾದ. ಹಾಸನದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಕೆಡಿಪಿ ಸಭೆ, ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಅಧ್ಯಕ್ಷತೆಯಲ್ಲಿ ನಡೆದ ಕೆಡಿಪಿ ಸಭೆಯಲ್ಲಿ ಶಾಸಕರ ನಡುವೆ ವಾಕ್ಸಮರ. ಈ ಹಿಂದೆ ರಾಜ್ಯಕ್ಕೆ ಸರಿಯಾಗಿ ಮಳೆ ಪರಿಹಾರ ನೀಡಿಲ್ಲ ಎಂದು ಶಾಸಕ ಕೆಎಂ ಶಿವಲಿಂಗೇಗೌಡರು ಹೇಳಿಕೆ. ಸದ್ಯ ಮಳೆಯಿಂದಾಗಿರುವ ನಷ್ಟದ ಬಗ್ಗೆ ಚರ್ಚೆ ಮಾಡುವಂತೆ ಶಾಸಕ ಎಚ್ ಕೆ ಸುರೇಶ್ ಹೇಳಿಕೆ. ಮಳೆ ಪರಿಹಾರದ ವಿಚಾರವಾಗಿ ಶಾಸಕರಿಬ್ಬರ ನಡುವೆ ಮಾತಿನ ಯುದ್ಧ.
ಮಂತ್ರಿಗಳ ಗಮನ ತರೋದ್ ಬೇಡವಾ? ನೀವು ಬರೀ ಕಾಂಟ್ರಾಕ್ಟ್ಗಳು ದುಡ್ಡು ಕೊಟ್ಟಿಲ್ಲ ಅಂತ ರೈತರ ಬಗ್ಗೆ ಗಮನ ಕೊಡ್ರಿ.
ತಗೊಂಬರೋದ್ರೆ ನಮ್ದು ಆದ್ಮೇಲೆ ತಗೊಬರ್ರಿ. ಏ ಇವ್ರೆ, ನಮ್ದು ಆದ್ಮೇಲೆ ತಗೊಬರ್, ನಾವ್ ಮಾತಾಡುವಾಗ ಇಲ್ಲಿ ಸಭೆನ ಏನಿದು?
ಹೌದು, ಜಾನುವಾರು ಎತ್ತ ಬಗ್ಗೆ ನಾನು ಹೇಳಿರೋದು.
ಏನ್ ಯಾರೋ ಒಬ್ರು ಮಾತಾಡೋದು, ಯಾರೋ ಒಬ್ರು.
ಜಾನುವಾರುಗಳ ಎತ್ತ ಬಗ್ಗೆ ನಾನು ಹೇಳಿರೋದು. ಜಾನುವಾರುಗಳು ಫಸ್ಟ್ ಕೊಡ್ರಿ ರೈತರಿಗೆ.
ಏ ಇವ್ರೆ, ಫಸ್ಟ್ ಇದು ಮೂರು ವರ್ಷದ ಆನಿದು ಇದನ್ನ ತರಿಸ್ರಿ, ಮಾಹಿತಿ ತರಿಸ್ರಿ.
ನೀವು ಕಾಂಟ್ರಾಕ್ಟ್ಗಳು ದುಡ್ಡು ಕೊಡ್ಸಕ್ ಹೋಗ್ತೀರ, ಫಸ್ಟ್ ಜಾನುವಾರು ಕಮ್ಮಿ ನೋಡ್ರಿ.
ಇದಾಗುತ್ತೆ, ಆಮೇಲೆ ನೀವ್ ಹೇಳ್ರಿ.
ಹ್ಞೂ ಸರ್, ಈಗ ಮಳೆ ಹಾನಿ ತಗೊಂಡಿದ್ದು ಸರ್. ನೀವು ಎಲ್ ಓ ಸಿದ್ದು ಇನ್ನೊಂದು ಮತ್ತೊಂದು ಆಮೇಲೆ ತಗೊಳ್ಳಿ ಸರ್.
ಏ ಇವ್ರೆ, ಮಳೆ ಆದ್ಮೇಲೆ ಅನುಭವಿಸ್ತಾ ಇರೋ ನಾವು ಮೂರು ವರ್ಷದಿಂದ ತಡ್ರಿ, ಅದು ಅದನ್ನೇ ಕೇಳ್ತಾ ಇದೀವಿ.
ಮಳೆ ಹಾನಿಗೆ ಹಾನಿ ಆಗಿರ್ತಕ್ಕಂಥದ್ದು, ಏ ಮಳೆ ಹಾನಿಗೆ ಹಾನಿ ಆಗಿರ್ತಕ್ಕಂಥದ್ದನ್ನ ಒಂದು ಮನೆಯಲ್ಲಿ ಮೂರು ಹಸುಗಳು ತೀರೋಯ್ತು ಅಂದ್ರೆ ಹೆಂಗ್ ಜೀವನ ಮಾಡ್ಬೇಕು?
ಆಮೇಲೆ ನಿಮ್ದು ಹೇಳಿರಂತೆ.
ಅದ್ರ ಬಗ್ಗೆ ಕಾಳಜಿ ಇಲ್ವಾ ನಿಮ್ಗೆ? ಅದ್ರ ಬಗ್ಗೆ ನಾವು ಪ್ರಸ್ತಾಪ ಮಾಡಬಾರ್ದಾ?
ಏ ಏನ್ ನೀವ್ ಏನು ಯಾರು ಪತ್ರಿಕೆ ಪತ್ರಿಕೆ ಇದು ಟಿವಿ ಟಿವಿ ಕೂಗಾಡ್ತೀರಾ?
ಮತ್ತೆ ಒಳ್ಳೆ ಸರಿ ಅಂತ ನೀವ್ ಹೇಳ್ತಾ ನೋಡಿದ್ರೆ ಈ ಸುಟ್ಟಿದೆ ಏ ಎಲ್ ಓ ಸಿದ್ದು ಇದು ನೀವು ನೀವು ಅದನ್ನ ಏನಾರು ಮಾಡ್ಕೊಳ್ರಿ. ಫಸ್ಟ್ ರೈತರಿಗಾಗಿರೋ ಅನ್ಯಾಯನ ಸರಿಪಡಿಸ್ರಿ.
ಅದೇ ಟಿವಿ ಅಂತ ಕೂಗಾಡ್ತೀರಲ್ಲ.
ನೀವು ಸುಮ್ಮನೆ
ಸ್ವಲ್ಪ ನಮ್ದು ಸಮಸ್ಯೆ ಇರ್ತಿದೆ, ಮುಗಿದ ಮೇಲೆ ಮಾತಾಡಿ.
ಸಮಸ್ಯೆ ಜಾನುವಾರದೇ ಫಸ್ಟ್ ಎತ್ತಿದ್ದು. ನಾನು ಮೂರು ಹಸುಗಳು ಮಾತಾಡೋದು ಒಂದೇ ವರ್ಷದಿಂದ ಇದು ಮಾಡ್ಬೇಕು.
ಜಾನುವಾರದಲ್ಲ ಈಗ ನಾವ್ ಎತ್ತಿರೋದು, ಎಲ್ ವರ್ಷದಲ್ಲ.
ರೈತರ ಬೇಡ ನೀವು.
ಬಿಡಪ್ಪ, ಆಯ್ತು, ಹೇಳಿದ್ರಲ್ಲ ಇಬ್ರು, ಬಿಡ್ರಿ, ಆಗ್ಲಿ. ಈಗ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತೆರಡು ಇಪ್ಪತ್ಮೂರು ಎಷ್ಟಮ್ಮ ದುಡ್ಡಿದೆ?
ಸರ್,
ಆಗ ಯಾವ್ದು ಏಜೆನ್ಸಿ ಯಾವುದು? ಅವ್ನು ಸಿಕ್ಸ್ ಮಂತ್ಸ್ ಒಳಗಡೆ ಕೆಲಸ ಮಾಡಿ ಬಿಲ್ ಯಾಕೆ ಅವ್ನು ಸಬ್ಮಿಟ್ ಮಾಡಲಿಲ್ಲ? ಅವ್ನು ಅದು ಅವ್ನು ಯಾವ್ದು ಕೇಳಿ.
ಆ ಬೇರೆ ಬೇರೆ ಏಜೆನ್ಸಿ ಇದೆ ಸರ್. ಬಿ ಆರ್ ಡಿ ಇದೆ, ಕ್ರೆಡಲ್ ಇದೆ, ಈ ಥರದ್ದು ಬೇರೆ.
ಯಾರ್ದು ಹೇಳಿ.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.